hareraama. ನಮೋಸ್ತು ಗುರವೇ ತುಭ್ಯಂ ಯೇನ ವೇದಾಃ ಸುರಕ್ಷಿತಾಃ ಯೇನ ಭಾರತ ದೇಶೋಯಂ ಏಕರಾಷ್ಟ್ರೀಕೃತ ಸ್ವಯಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದಃ ಪ್ರಾಚೇತಸಾ ದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಯಾರ ಉಸಿರೇ ವೇದವಾಯಿತೋ ಅಂತಹ ಆದಿತತ್ವಕ್ಕೆ, ಪರಬ್ರಹ್ಮತತ್ವಕ್ಕೆ ನಿಮ್ಮೆಲ್ಲರ ಜೊತೆಗೂಡಿ ಅನಂತ ನತಿ ತತಿಗಳನ್ನು ಸಮರ್ಪಣೆ ಮಾಡ್ತೇವೆ. ಗೋಕರ್ಣದ ಅಶೋಕಿಯಲ್ಲಿ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಪರಿಸರದಲ್ಲಿ ದೈವರಾತ ಧರಿತ್ರಿಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮ, ನಮ್ಮ ಶಿವಗುರುಕುಲದ ವರ್ಧಂತಿ. ವೇದ ರಕ್ಷಣೆಗಾಗಿ ಒದಗಿಸಿರ್ತಕ್ಕಂಥ ಒಂದು ದಿವ್ಯ ಸಂಸ್ಥೆಯ ವಾರ್ಷಿಕ ದಿನಾಚರಣೆ ಕಾರ್ಯಕ್ರಮ ಇಂದಿಲ್ಲಿ ಸಂಪನ್ನಗೊಳ್ತಾ ಇದೆ. ಸಾಹಿಶ್ರೀ ರಮೃತಾ ಸತಾಂ, ಸಾವಿಲ್ಲದ ಸಂಪತ್ತು. ಮತ್ತೆಲ್ಲ ಸಂಪತ್ತಿಗೂ ಸಾವಿದೆ. ಐಶ್ವರ್ಯ ಹೌದು, ಅದರ ನಶ್ವರ ಮತ್ತೆಲ್ಲ. ಆದರೆ ನಶ್ವರವಲ್ಲದ ಶಾಶ್ವತವಾದ ಸಂಪತ್ತು ಯಾವುದು ಅಂದರೆ ರುಚಃ ಸಾಮಾನಿ ಯಜೋಘೋಷಿ ಸಾಹಿಶ್ರೀ ರಮೃತಾ ಸತಾಂ. ಸಾವಿಲ್ಲದ ಸಂಪತ್ತು ಅಂದರೆ ಈ ಋಗ್ವೇದ, ಯಜುರ್ವೇದ, ಸಾಮವೇದ ಮೊದಲಾಗಿರ್ತಕ್ಕಂಥ ಈ ಮಂತ್ರ ರಾಶಿ ಏನಿದೆ, ಇವೇ ಸಾವಿರದ ಸಂಪತ್ತು. ನಮ್ಮ ದೇಶದ ಅದ್ಭುತ ಆಸ್ತಿ ಇದು. ಇದು ನಶಿಸಿ ಹೋಗುವಾಗ ಇದನ್ನು ಉಳಿಸ್ಬೇಕು ಅನ್ನುವ ಪ್ರಯತ್ನವೇ ಅಂಥ ಸಾವಿರಾರು ಪ್ರಯತ್ನಗಳು ಈ ದೇಶದ ಆದ್ಯಂತ ನಡೆದಿರ್ಬೋದು. ಒಂದು ಅಂಥ ಪ್ರಯತ್ನ ಈ ನಮ್ಮ ಶಿವಗುರುಕುಲ. ಇಂದು ಹಾಗೆ ನೋಡಿದರೆ ಎರಡು ವರ್ಧಂತಿಗಳು ಸೇರಿದವೆ ಇಂದು. ಒಂದು ಶಿವಗುರುಕುಲದ ವರ್ಧಂತಿ, ಇನ್ನೊಂದು ನಮ್ಮ ಗುರುಗಳ ವರ್ಧಂತಿ.
35ನೆಯ ಪೀಠಾಧ್ಯಕ್ಷರು, ಶ್ರೀಮದ್ ramachandrapura mutt ದ 35ನೇ ಪೀಠಾಧ್ಯಕ್ಷರು ಜಗದ್ಗುರು Shankaracharya ರಾಘವೇಂದ್ರ ಭಾರತಿ ಮಹಾಸ್ವಾಮಿಗಳವರು. ಅವರ ವರ್ಧಂತಿ ಇದೇ ದಿನ, ಎರಡೂ ಕೂಡ ಸೇರಿ ಬಂದಿರತಕ್ಕಂಥದ್ದು. ಅವರು ವೇದಪ್ರಿಯರು. ಪೂರ್ವಾಶ್ರಮದಲ್ಲಿ ಚೆನ್ನಾಗಿ ವೇದಾಧ್ಯಯನವನ್ನು ಮಾಡಿದಂಥವರು, ಪೂರ್ತಿ ವೇದವನ್ನು ಕಂಠಸ್ಥ ಹೃದಯಸ್ಥ ಮಾಡಿಕೊಂಡಿರ್ತಕ್ಕಂಥವ್ರು, ಬದುಕಿನುದ್ದಕ್ಕೂ ವೇದ ಪ್ರೀತಿಯನ್ನು ಮೆರೆದವರು. ಯಾರಾದರೂ ವೇದ ವಿದ್ವಾಂಸರು ಬಂದರೆ ಅವರಿಗೆ ಎಷ್ಟು ಸಂತೋಷ ಆಗ್ತಾ ಇತ್ತು. ಅವರಿಗೆ ಅವರು ಪೂರ್ತಿ ಅವರಿಂದ ಹೇಳಿಸಿ ಹೇಳಿಸಿ ವೇದ ಮಂತ್ರಗಳಿಂದ ಹೇಳಿಸಿ ಹೇಳಿಸಿ ಆಮೇಲೆ ಅವರಿಗೆ ಸುವರ್ಣ ಮಂತ್ರಾಕ್ಷತೆ ಕೊಟ್ಟು ಶಾಲು ಹೊದಿಸಿ ಎಷ್ಟು ಸಂತೋಷ ಪಡ್ತಾ ಇದ್ರು ಅನ್ನೋದನ್ನು ಆ ತಲೆಮಾರಿನ ಜನರು ತುಂಬ ಚೆನ್ನಾಗಿ ಬರೆದರು. ನಮ್ಮ ಶರ್ಮರು ಅದನ್ನು ತುಂಬ ಚೆನ್ನಾಗಿ ಬರೆದರು. ಹಾಗೆ ಅಂತ ನಮ್ಮ ಪೂಜ್ಯ ಪೂರ್ವಾಚಾರ್ಯರ ವರ್ಧಂತಿಯ ಒಂದು ಮಹಾದಿನದಂದೇ ಈ ಒಂದು ಶಿವಗುರುಕುಲದ ವರ್ಧಂತಿ ಆಯೋಜಿತಗೊಂಡಿರ್ತಕ್ಕಂಥದ್ದು ಅದು ತುಂಬ ಒಂದು ಸಂತೋಷ. ಹಾಗಾಗಿ ಈ ದಿನ ಒಂದು ವಿಶಿಷ್ಟವಾಗಿರ್ತಕ್ಕಂಥ ದಿನ ಅಂತ. ಹಾಗೆ ಈ ಗುರುಕುಲದ ಹೆಸರು ಕೂಡ ಶಿವಗುರುಕುಲ ಅಂತ. ಶಿವಗುರುಕುಲ, ಶಿವಗುರು ಎಂದರೆ Shankaracharya ರ ಪಿತೃಚರಣರು ಅಂತ. Shankaracharya ರಂಥವರು ಅಂದರೆ ಅಷ್ಟವರ್ಷೀಯ ಚತುರ್ವೇದಿ ಅಂತ. 5 ವರ್ಷಕ್ಕೆ ಉಪನಯನ, 5, 6, 7, 8, 4 ವರ್ಷಗಳಲ್ಲಿ ಅವರು ಸಂಪೂರ್ಣ 4 ವೇದಗಳನ್ನು ಅಧ್ಯಯನ ಮಾಡಿದ್ರಂತೆ. Shankaracharya ಅಂತವರು, ಅವ್ರ ತಂದೆ ಅಂತವರು, Shankaracharya ರ ತಂದೆ ಅವ್ರು ಹೇಗಿರಬೇಕು ಅಲ್ವಾ? ಹಾಗಾಗಿ ಅವರ ಶುಭ ನಾಮಧೇಯವನ್ನು ಈ ಗುರುಕುಲಕ್ಕೆ ಇರಿಸಲಾಗಿದೆ. ಈ ಗುರು ಶಬ್ದವನ್ನು ನೀವು 2 ಬಾರಿ ಅದನ್ನು ಆವೃತ್ತಿ ಮಾಡ್ಕೊಳ್ಬೇಕು. ಶಿವಗುರುಗಳ ಗುರುಕುಲ ಅಂತ. ಶಿವಗುರುಕುಲ ಅನ್ಬೇಕಾದ್ರೆ ಗುರು ಶಬ್ದವನ್ನ ನೀವು ಆವರ್ತನೆ ಮಾಡ್ಕೊಳ್ಬೇಕು ಅಂತ. ಶಿವಗುರುಗಳ ಗುರುಕುಲ ಅಂತ. ಅದು ದೆಹಲಿ ದೀಪ ನ್ಯಾಯ ಅಂತ ಹೇಳ್ತಾರೆ, ಕೇಳಿದಿರ ನೀವು? ಹೊಸ್ತಿನ ಮೇಲೆ ದೀಪ ಇಟ್ಟರೆ ಅದು ಈ ಕಡೆಗೂ ಆಗ್ತದೆ, ಆ ಕಡೆಗೂ ಆಗ್ತದೆ ಅಂತ. ಹಾಗೆ ಆ ಗುರು ಶಬ್ದ ಈ ಕಡೆಗೂ ಆಗ್ತದೆ, ಆ ಕಡೆಗೂ ಆಗ್ತದೆ ಅಂತ. ಶಿವಗುರು ಅನ್ನುವಾಗ ಅಲ್ಲೂ ಕೂಡ ನೀವು ಬಳಸ್ಬೋದು ಅದನ್ನ. ಗುರುಕುಲ ಎನ್ನುವಾಗ ಅಲ್ಲಿಯೂ ಕೂಡ ಒಂದೇ ದೀಪ ಎರಡು ಕಡೆ ಬೆಳಕನ್ನು ಕೊಡುವ ಹಾಗೆ ಆ ಶಬ್ದ ಇರ್ತಕ್ಕಂಥದ್ದು ಶಿವಗುರುಕುಲ ಎನ್ನುವಂಥದ್ದು. ಹಾಗಾಗಿ ನೋಡಿ, ತಂದೆ ಶಿವಗುರು, ಅವರ ಪುತ್ರ ಲೋಕಗುರು ಅಂತ. ಅವರ ಶುಭನಾಮ ಈ ಒಂದು ಗುರುಕುಲಕ್ಕೆ ಇರ್ತಕ್ಕಂಥದ್ದು. ಹಾಗಾಗಿ ಈ ಗುರುಕುಲದಲ್ಲಿ 4 ವೇದಗಳನ್ನು ಅಧ್ಯಯನ ಮಾಡುವಂಥವ್ರು ಬರಬೇಕು ಅನ್ನೋ ಆಸೆ ನಮಗಿರುವಂಥದ್ದು. ಇಂದಲ್ಲ ನಾಳೆ ಚತುರ್ವೇದಗಳು ಈ ಗುರುಕುಲದಿಂದ ಉದಯವಾಗಿ ಬರಬೇಕು. ಒಂದು ವೇದ ಅಧ್ಯಯನ ಮಾಡೋರು, 2 ವೇದ ಅಧ್ಯಯನ ಮಾಡುವಂಥವ್ರು, 3 ವೇದಗಳನ್ನು ಅಧ್ಯಯನ ಮಾಡುವಂಥವ್ರು, 4 ವೇದಗಳನ್ನು ಅಧ್ಯಯನ ಮಾಡುವಂಥವ್ರು ಎಲ್ಲೂ ಹೋಗಬೇಕಾಗಿಲ್ಲ, ಇಲ್ಲೇ ಮಾಡ್ಬೋದು. ಹಾಗಾಗಿ 4 ವೇದಗಳ ಅಧ್ಯಯನ ವ್ಯವಸ್ಥೆ ಇಲ್ಲಿ ಇರಬೇಕು.
ಎಲ್ಲ ವೇದಗಳ ಎಲ್ಲ ಶಾಖೆಗಳು ಕೂಡ ಇಲ್ಲಿ ಅಧ್ಯಯನ ಆಗಬೇಕು ಎನ್ನುವ ದೊಡ್ಡ ಆಸೆ ನಮಗೆ ಇರ್ತಕ್ಕಂಥದ್ದು. ಮೊಟ್ಟ ಮೊದಲನೇದಾಗಿ 4 ವೇದಗಳ ಅಧ್ಯಯನ ಕೂಡ ಆಗಬೇಕು ಅಂತ. ನೀವುಗಳು ಒಬ್ಬೊಬ್ಬರೇ 4 ವೇದಗಳನ್ನು ಅಧ್ಯಯನ ಮಾಡಬೇಕು. ಅಸಾಧ್ಯ ಅಲ್ಲ, ಅದು ಸಾಧ್ಯ ಇರ್ತಕ್ಕಂಥದ್ದು. ಅದು ಚಿಕ್ಕ ವಯಸ್ಸಲ್ಲೇ ಆರಂಭ ಮಾಡಬೇಕು, ಬಹಳ ಸಣ್ಣ ವಯಸ್ಸಲ್ಲಿ ಆರಂಭ ಮಾಡಬೇಕು. ಉಪನಯನ ಆಗ್ತಿರುವ ಹಾಗೆ, ಉಪನಯನ ಸಕಾಲಕ್ಕಾಗಬೇಕು, ಉಪನಯನ ಆಗ್ತಿರುವಾಗ ಆರಂಭ ಮಾಡಬೇಕು. ಹಾಗಿದ್ರೆ ಅಸಾಧ್ಯವಾಗಿರುವಂಥದ್ದಲ್ಲ ಅದು. ಹಾಗಾಗಿ ಶಿವಗುರುಕುಲ ಎನ್ನುವಾಗ ಆ ಅಷ್ಟವರ್ಷೀಯ ಚತುರ್ವೇದಿ ಆ ಸ್ಮರಣೆ ಅಲ್ಲಿದೆ ಎಂಬುದನ್ನು ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡ್ಕೊಳ್ತೇವೆ. ಹಾಗೆ ಇಲ್ಲಿ ramachandrapura mutt ದ ಸ್ಥಾಪನೆಯಾಗಿದೆ. ಈ ಶಾಖೆಯ ಮೊದಲ ಗುರುಗಳ ಹೆಸರು ನಿಮಗೆಲ್ಲ ಗೊತ್ತಿದೆ, ವಿದ್ಯಾನಂದರು ಅಲ್ವಾ? Shankaracharya ರು ಅವ್ರನ್ನ ವಿದ್ಯಾನಂದ ಅಂತ ಕರಿಬೇಕಾದ್ರೆ ಅವ್ರು ಹೇಗಿರಬೇಕು ಅಂತ. ಯಾಕೆ ಇಲ್ಲಿ ನಾವು ವಿಶ್ವವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿದ್ವು ಅಂದರೆ, ಯಾಕೆ ಇಲ್ಲಿ ಇಷ್ಟೆಲ್ಲ ಭಾರತೀಯ ವಿದ್ಯೆ ಕಲೆಗಳನ್ನು ಇಲ್ಲಿ ಉಳಿಸಿ ಬೆಳೆಸಬೇಕು ಅನ್ನೋ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅಂದರೆ, ಯಾವ ಮಹಾಗುರುವಿನಿಂದ ಇಲ್ಲಿ ಈ ನಮ್ಮ ಪರಂಪರೆ ಬೆಳೀತೋ ಅವರ ಹೆಸರೇ ವಿದ್ಯಾನಂದ ಅಂತ. ಆಗಿನ ಕಾಲದಲ್ಲಿ ಹೆಸರನ್ನ ಸುಮ್ಮನೆ ಇಡ್ತಿರ್ಲಿಲ್ಲ ಅಂತ, ಸಕಾರಣವಾಗಿ ಇಡ್ತಾ ಇದ್ರು. ಭೀಮಸೇನ ಅಂದ್ರೆ ಅರ್ಥ ಇದೆಯಲ್ವ ಅದಕ್ಕೊಂದು. ಭೀಮಸೇನ ಅಂದ್ರೆ ಏನು? ಭೀಮ ಎಂದ್ರೆ ಭಯಂಕರ ಸೇನೆ. ಒಂದು ಮನುಷ್ಯ ಒಂದು ಭಯಂಕರವಾದ ಸೇನೆಗೆ ಸಮಾನ ಅಂತ ಅವನು ಭೀಮಸೇನ ಅಂತ. ಒಂದು ಮನುಷ್ಯ ಒಂದು ಸೈನ್ಯ ಇದ್ದಂತೆ. ಎಂಥ ಸೈನ್ಯ ಇದ್ದಂತೆ ಅಂದ್ರೆ ಯಾವುದೋ ಒಂದು ಪುಟುಕೋಸಿ ಸೈನ್ಯ ಅಲ್ಲ, ಭಯಂಕರವಾಗಿರುವಂಥ ಸೈನ್ಯ ಅದು, ಶತ್ರುಗಳ ಎದೆಗಡಿಸುವಂಥ ಸೈನ್ಯ ಅಂತ. ಅಂಥ ಸೈನ್ಯ ಅದಕ್ಕೆ ಸಮಾನ ಅವನೊಬ್ಬ ಅಂತ, ಭೀಮಸೇನ ಅಂತ. ಅರ್ಜುನ ಅಂತ ಯಾಕೆ ಹೆಸರಿಟ್ರು ಹೇಳಿ? ಬಣ್ಣ ಅಂತ, ಸ್ವಚ್ಛ ಬಿಳಿಯ ಬಣ್ಣ ಅವನದ್ದು, ಅರ್ಜುನನದ್ದು. ಅರ್ಜುನ ಅಂದ್ರೆ ಬಿಳಿ ಅಂತ, ಆ ಕಾರಣಕ್ಕೆ ಆ ಹೆಸರನ್ನು ಇಟ್ಟಿರ್ತಕ್ಕಂಥದ್ದು ಅಂತ. ಹಾಗೆ ಅಂದಿನ ಕಾಲದಲ್ಲಿ ಒಂದು ಹೆಸರನ್ನು ಇಡುವಾಗ ಸಕಾರಣವಾಗಿ ಇಡ್ತಾ ಇದ್ರು, ಎಂದಿನ ಹಾಗಲ್ಲ. ಅದು ತಮಾಷೆ ಕೇಳಿರ್ಬೋದು ನೀವು, ದುಡ್ಡಿಲ್ಲ ಕಾಸಿಲ್ಲ ಲಕ್ಷ್ಮೀಪತಯ್ಯ ಅಂತ ಹೆಸರಂತೆ ಅವನದ್ದು. ನಮ್ಮ ಉಪಾಧ್ಯಾಯರನ್ನ ಬಂದು ಹೇಳ್ತಾ ಇದ್ರು ಯಾವಾಗಲೂ, ರೆಕ್ಕೆ ಎಲ್ಲ ಪುಕ್ಕ ಎಲ್ಲ ಗರುಡಯ್ಯಂಗಾರಿ, ಹೆಸರು ಗರುಡಯ್ಯಂಗಾರಿ ಅಂತ, ರೆಕ್ಕೆ ಎಲ್ಲ ಪುಕ್ಕ ಇಲ್ಲ ಅವನಿಗೆ ಅಂತ. ಹಾಗೆ ದುಡ್ಡಿಲ್ಲ ಕಾಸಿಲ್ಲ ಲಕ್ಷ್ಮೀಪತಯ್ಯ, ಮನೆಯ ಮಗುವಿಗೆ ಕುಡಿಯಲಿಕ್ಕೆ ತೊಟ್ಟು ಹಾಲಿಗೂ ಗತಿ ಇಲ್ಲ, ಕ್ಷೀರಸಾಗರ ಭಟ್ಟ ಅಂತ ಹೆಸರು ಅವನಿಗೆ ಅಂತ. ಅನ್ನೋ ಹಾಗಲ್ಲ ಅದು ಅಂತ. ಅವತ್ತಿನ ಕಾಲದಲ್ಲಿ ಹೆಸರಿಡುವಾಗ ಅರ್ಥಪೂರ್ಣವಾಗಿಡ್ತಾ ಇದ್ರು. ಹಾಗೆ ವಿದ್ಯೆಯಲ್ಲಿ ಅನನ್ಯವಾದ, ಅತಿಶಯವಾದ, ಅನಿರ್ವಚನೀಯವಾಗಿರ್ತಕ್ಕಂಥ ಆನಂದವನ್ನು ಕಂಡಂಥ ಒಂದು ವ್ಯಕ್ತಿತ್ವವನ್ನು ವಿದ್ಯಾನಂದ ಎಂಬುದಾಗಿ ಅಂದು Shankaracharya ರು ಕರೆದಿರಬೇಕು ಅಂತ. ಹಾಗೆ ವಿದ್ಯಾನಂದರವರು ಅಂತ. ಇಲ್ಲಿ ಅವರ ಭೂಮಿ ಇದು, ವಿದ್ಯಾನಂದರ ಭೂಮಿ ಇದು. ಇಲ್ಲಿ ವಿದ್ಯೆಗಳು ಬೆಳಿಬೇಕು, ವಿದ್ಯೆಗಳು ಹರಡಬೇಕು ಎನ್ನುವ ಆಸೆಯಿಂದಾಗಿ ಈ ಒಂದು ಗುರುಕುಲಗಳ ಸ್ಥಾಪನೆ ಆಗಿರುವಂಥದ್ದು. ಹಾಗಾಗಿ ನೋಡಿ, ಎಲ್ಲ ಕೂಡಿ ಬಂದಿರೋದು ನೋಡಿ ಅಂತ.
ಗುರುಗಳ ವರ್ಧಂತಿ, ವೇದಪ್ರಿಯರಾದ ಗುರುಗಳ ವರ್ಧಂತಿ. ಹೆಸರು ಶಿವಗುರುಕುಲ ಅಂತ. ಅವರೆಂಥವ್ರು ಅಂದರೆ ನಾಲ್ಕು ವೇದಗಳನ್ನು 4 ವರ್ಷಗಳಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ಒಂದು ಮಹಾಚೇತನಕ್ಕೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆಯವರು. ಅಭಿಧಾನ ಅವರದ್ದಿರ್ತಕ್ಕಂಥದ್ದು. ಭೂಮಿ ವಿದ್ಯಾನಂದರದ್ದು, ಆಚಾರ್ಯ ವಿದ್ಯಾನಂದರ ಪುಣ್ಯಭೂಮಿ ಇದು. ಹಾಗೆ ದೈವರಾತರ ಪುಣ್ಯಭೂಮಿ ಕೂಡ ಹೌದು. ಈ ಯುಗದ ಮಂತ್ರದ್ರಷ್ಟ ಎನಿಸಿಕೊಂಡಿರ್ತಕ್ಕಂಥ, ವೇದದ್ರಷ್ಟ ಎನಿಸಿಕೊಂಡಿರ್ತಕ್ಕಂಥ ವಿದ್ಯಾನಂದರ ಎಂಬ ದೈವರಾತರ ಒಂದು ಪುಣ್ಯಭೂಮಿ ಕೂಡ ಹೌದು. ಇಷ್ಟೆಲ್ಲ ಸೇರಿರ್ತಕ್ಕಂಥ ಒಂದು ಗುರುಕುಲ ಅದು ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಇದೆ. ಲಕ್ಷ್ಯದ ಕಡೆಗೆ ದೃಢವಾದ ಹೆಜ್ಜೆಯನ್ನು ಇಟ್ಟಿದೆ. 5 ವರ್ಷಗಳಲ್ಲಿ ತುಂಬ ಒಳ್ಳೆ ರೀತಿಯ ವಿಕಾಸ ಇಲ್ಲಿ ಆಗಿದೆ. ತುಂಬ ಸಂತೋಷ ಕೊಡ್ತಕ್ಕಂಥದ್ದು. ಈ ಗುರುಕುಲದ ಬಗ್ಗೆ ಒಂದು ಭರವಸೆ ಮೂಡ್ತದೆ ಅಂತ. ಖಂಡಿತವಾಗಿಯೂ ಇಲ್ಲಿ ಮುಂದೆ ಒಳ್ಳೆ ಕಾರ್ಯ ಆಗ್ಬೋದು, ಅನೇಕರು ವೇದವಿದರು ಇಲ್ಲಿಂದ ಹೊರಗೆ ಬರ್ಬೋದು ಎನ್ನುವಂಥ ಒಂದು ಭರವಸೆ ಮೂಡ್ತದೆ ಅಲ್ಲಿ ಅಂತ. ಭರವಸೆ ನಮಗೆ ಮಾತ್ರ ಅಲ್ಲ, ಶ್ರುತಿಸಾಗರ ಘನಪಾಠಿ ಶಂಕರನಾರಾಯಣ ಭಟ್ರಿಗೂ ಮೂಡಿದೆ. ಹಾಗಾಗಿ ಈಗ ತಾನೇ ಅವರು ನಮ್ಮ ಕಿವಿಯಲ್ಲಿ ಹೇಳಿದರು ಒಂದು ಘೋಷಣೆ. ಅದೇನೆಂದ್ರೆ, ಇಲ್ಲಿ ಸಂಪೂರ್ಣ ವೇದಾಧ್ಯಯನವನ್ನು ಮಾಡಿ ಘನಪಾಠಿಯಾಗಿ ಯಾರು ಹೊರಬರ್ತಾರೋ ಅವರಿಗೆ ನನ್ನದು 25,000 ರೂಪಾಯಿಗಳು ಆಶೀರ್ವಾದ ತನ್ನ ಕಡೆಯಿಂದ. ಅವರು ತಿರುಪತಿಯ ವೆಂಕಟೇಶ್ವರನ ಸನ್ನಿಧಿಯಲ್ಲಿ ವೇದ ಪಾರಾಯಣ ಮಾಡ್ತಾ ಇದ್ದವರು ದೊಡ್ಡ ಕಾಲ, ಬಹಳ ಕಾಲ ಅಂತ. ಶ್ರುತಿಸಾಗರ ಎಂಬ ಬಿರುದು ಮಠದಿಂದಲೇ ಸಿಕ್ಕಿದೆ ಅವರಿಗೆ. ಮಠದಿಂದ ಮುದ್ರೆ ಉಂಗುರ ಪಡ್ಕೊಂಡಿರ್ತಕ್ಕಂಥ ಏಕೈಕ ವೇದಾಧ್ಯಯನ ಮಾಡಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಅವರಿದ್ದು. ಇಂಥವರು ಅವರು ನಿಮಗೆ ಶಿವಗುರುಕುಲದ ವಿದ್ಯಾರ್ಥಿಗಳು ಗಮನಿಸಬೇಕು ಅಂತ. ನೀವು ಘನಪಾಠಿಗಳಾಗಿ ಹೊರಗೆ ಬಂದರೆ ಒಬ್ಬೊಬ್ಬರಿಗೂ ಕೂಡ 25,000 ರೂಪಾಯಿಗಳು ಇಲ್ಲಿಂದ ಒಂದು ಆಶೀರ್ವಾದದ ಪ್ರಶಂಸನಾ ಪತ್ರದ ಜೊತೆಯಲ್ಲಿ ಸಿಗುವಂಥದ್ದು. 25,000ಕ್ಕೆ ತುಂಬ ಬೆಲೆ ಇದೆ, ನೀವು ತಪ್ಪು ತಿಳ್ಕೊಳ್ಬೇಡಿ. 25,000ಕ್ಕೆ 25,000 ಬೆಲೆ ಅಲ್ಲ, 25,000ಕ್ಕೆ ಬೆಲೆ ಕಟ್ಟಲಾರದ ಬೆಲೆ ಅಂತ. ಸಾಹಿಶ್ರೀಹಿ ಅಮೃತ ಸತಾ, ನೆನ್ಪಿಟ್ಕೊಳ್ಬೇಕು ನೀವು ಅದನ್ನ, ಈ ವಾಕ್ಯವನ್ನ ಅಂತ. ಅಮೃತಾಶ್ರೀಹಿ ಸತಾ ಅಂಥದ್ದು ಅಂತ. ಹಾಗೆ ಒಂದು ಭರವಸೆ ಮೂಡ್ತಕ್ಕಂಥ ಒಂದು ಸಂದರ್ಭ ಅಂತ. ಕಾರಣ ಏನಂದ್ರೆ, ಇಲ್ಲಿ ಆಚಾರ್ಯರ ಪರಿಶ್ರಮ, ನಾವು ಅದನ್ನು ಮತ್ತೆ ಮತ್ತೆ ನೆನ್ಪಡ್ಕೊಳ್ತೇವೆ. ಒಂದು ಪ್ರಾಚಾರ್ಯರು ಮಂಜುನಾಥ ಭಟ್ರು, ಅವರಂಥವ್ರು ಸಿಗಬೇಕು. ಅಂಥವ್ರೊಬ್ಬರು ಸಿಕ್ಕಿದ್ರೆ ಒಂದು ಗುರುಕುಲವನ್ನು ಖಂಡಿತವಾಗಿಯೂ ಕೂಡ ಮೇಲ್ತರಬಹುದು ಅಂತ. ಅಂಥವರು ತುಂಬ ಅಭಿಮಾನ ಇದೆ ನಮಗೆ. ನಿಶ್ಶಬ್ದವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ. ಅದಕ್ಕೆ ಇವ್ರಿಗೇನು ಮಾನನ ಒಂದು ಸಮ್ಮಾನ ಬೇಡ ಅವರಿಗೇನು, ಆದರೆ ಎಷ್ಟು ಶ್ರಮ ಮತ್ತು ಎಷ್ಟು ನಿಯಂತ್ರಣ ವಿದ್ಯಾರ್ಥಿಗಳ ಮೇಲೆ. ಅದರ ಪರಿಣಾಮವಾಗಿ ಅವ್ರು ತುಂಬ ಅಭಿಮಾನದಿಂದ ಹೇಳ್ಕೊಂಡ್ರು, ಶಂಕರಣ್ಣ ಭಟ್ರು ಕೂಡ ಅಭಿಮಾನದಿಂದ ಹೇಳ್ಕೊಂಡ್ರು. ನಾನು ಪರೀಕ್ಷೆ ಮಾಡಿ ನೋಡಿದೆ ಮಕ್ಕಳನ್ನ, ಸಂತೋಷ ಆಯಿತು ನನಗೆ ಅಂತ.
ಪ್ರಶ್ನೆ ಕೇಳಿದೆ, ಬಂದ ಉತ್ತರ ಸಂತೋಷ ಆಯಿತು ನನಗೆ ಇಂಥವ್ರು ಹೇಳ್ಕೊಂಡ್ರು ಅಂತ. ಹಾಗಾಗಿ ಒಂದು ಒಳ್ಳೆ ದಿಕ್ಕಿನಲ್ಲಿ ಈ ಗುರುಕುಲವನ್ನು ಘನಪಾಟಿ ಮಂಜುನಾಥ ಭಟ್ರು ತಗೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ. ಎರಡು ಪುಟ್ಟ ಪುಟ್ಟ ಮಕ್ಕಳು ಓಡಾಡೋದು ನೋಡಿದ್ರೆ ಕೂಡ ತುಂಬ ತುಂಬ ಸಂತೋಷ ಆಗ್ತದೆ ಅಂತ ಇಲ್ಲಿ. ಹಾಗೆ ಸಾಮ್ಯದಲ್ಲಿ ಕೂಡ ರಾಘವ ರಾಮದಾಸಿ ಈ ತಲೆಮಾರಿನ ಬಹಳ ಒಳ್ಳೆಯ ವಿದ್ವಾಂಸರು ಅವರು. ಆ ಸಾಮ್ಯದ ವಿದ್ಯಾರ್ಥಿಗಳನ್ನ ತುಂಬ ಚೆನ್ನಾಗಿ ತಯಾರು ಮಾಡ್ತಾ ಇದ್ದಾರೆ. ಅದು ಕೂಡ ತುಂಬ ಒಂದು ಸಂತೋಷವನ್ನು ಕೊಡುವಂಥದ್ದು. ಇವತ್ತು ನಾವು ಇಲ್ಲಿ ಸಂಹಿತಾ ಯಾಗ ನಡೀತಲ್ಲ, ಅದರ ಪೂರ್ಣಾಹುತಿಗೆ ಹೋದಾಗ ದೊಡ್ಡ ಆಶ್ಚರ್ಯವೇ ಕಾದಿತ್ತು. ಅಲ್ಲಿ ಗುರುಕುಲದ ವಿದ್ಯಾರ್ಥಿಗಳು ಒಂದು ಪ್ರದರ್ಶನಿಯನ್ನು ಏರ್ಪಡಿಸಿದ್ರು, ಒಂದು ಪುಟ್ಟ ಪ್ರದರ್ಶನಿಯನ್ನು. ಅದನ್ನು ನೋಡಿದಾಗ ಈ ಮಕ್ಕಳ ಸ್ತರ ಯಾವುದನ್ನು ಗೊತ್ತಾಗುವಂತೆ ಇತ್ತು, ಈ ಮಕ್ಕಳಿಗೆ ಎಷ್ಟು ತಿಳುವಳಿಕೆ ಇದೆ ಅನ್ನೋದನ್ನು ತಿಳಿಸ್ಕೊಡುವಂತೆ ಇತ್ತು. ಅದು ಒಂದು ತುಂಬ ಸಂತೋಷ ಪಟ್ಟಿದ್ದೇವೆ ನೋಡಿ ನಾವು ಅದನ್ನು ಅಂತ. ಹಾಗೆ ಈ ಗುರುಕುಲ ತುಂಬ ಒಳ್ಳೆಯ ದಿಕ್ಕಿನಲ್ಲಿ ಹೋಗ್ತಾ ಇರುವಂಥದ್ದು, ಆಚಾರ್ಯರ ಮತ್ತು ಆಚಾರ್ಯರ ಪರಿಶ್ರಮ ಅಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು, ಅದು ನಮಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಅದಕ್ಕೆ ತಕ್ಕಂತೆ ಶಿವಗುರುಕುಲವನ್ನು ನಮ್ಮ ಪರಂಪರಾ ಗುರುಕುಲದ ಜೊತೆಯಲ್ಲಿ ಶಿವಗುರುಕುಲವನ್ನು ವಿಶಿಷ್ಟವಾಗಿ ನಿರ್ಮಾಣ ಮಾಡೋದಕ್ಕೆ ಕಾರ್ಯಗಳು ಆರಂಭ ಆಗಿದ್ದಾವೆ ಅಂತ. ಸೇವಾಸೌಧದ ಹಿಂದಿನ ಭೂಮಿಯಲ್ಲಿ ಶಿವಗುರುಕುಲದ ದೊಡ್ಡ ಒಂದು ಕ್ಯಾಂಪಸ್ ಬರ್ತಾ ಇದೆ. ಎರಡು ಜೊತೆಯಲ್ಲಿ ಪರಂಪರಾ ಗುರುಕುಲ ಒಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು, ಒಂದು ವಿಶಾಲವಾಗಿರ್ತಕ್ಕಂಥ ಅದಕ್ಕೆಂದೇ ಇರ್ತಕ್ಕಂಥ ಒಂದು ಕ್ಯಾಂಪಸ್. ಏಕೆಂದರೆ ನಮ್ಮ ದೇವಶ್ರವ ಶರ್ಮರು ಅವರ ಔದಾರ್ಯ, ಅವರ ಸೇವೆ ಹೇಳಿ ಕೇಳಿ ದೇವರ ಹತ್ರ ಸುಪುತ್ರ ಅವರು, ಅದರ ಫಲವಾಗಿ ಇಲ್ಲಿವರೆಗೂ ಕೂಡ ಒಂದು ಆಶ್ರಯ ಸಿಕ್ಕಿದೆ ಈ ಒಂದು ಗುರುಕುಲಕ್ಕೆ. ಆದರೆ ಗುರುಕುಲದ ಯೋಗ್ಯತೆಗೆ ತಕ್ಕಂತಹ ಒಂದು ಆವರಣ ನಿರ್ಮಾಣ ಆಗಬೇಕು ಎನ್ನುವ ಪ್ರಯತ್ನ ನೋಡಿ, ಅದರ ಫಲವಾಗಿ ಅಲ್ಲಿ ಛತ್ರಾವಾಸಗಳು, ತರಗತಿಗಳಿಗೆ ಬೇಕಾಗಿರ್ತಕ್ಕಂಥ ವೇದ ತರಗತಿಗಳಿಗೆ ಸಲ್ಲತಕ್ಕಂಥ ಕುಟೀರಗಳು, ಇವೆಲ್ಲ ಸೇರಿ ಒಂದು ಒಳ್ಳೆಯ ಆವರಣ ಅಲ್ಲಿ ನಿರ್ಮಾಣವಾಗ್ತಾ ಇದೆ. ಒಂದು ಲೋಕ, ವೇದ ಲೋಕ ನಿರ್ಮಾಣವಾಗ್ತಾ ಇದೆ. ಬರುವ ಮಳೆಗಾಲಕ್ಕೆ ಒಂದು ಹಂತ ಆಗಬೇಕು ಅನ್ನುವ ಒಂದು ಯೋಚನೆ ಇರ್ತಕ್ಕಂಥದ್ದು, ಅದಕ್ಕಿಂದಲೇ ಮುಂದುವರಿತಾ ಇದ್ದೇವೆ. ಅದು ಈ ಆಚಾರ್ಯರುಗಳ ಪರಿಶ್ರಮಕ್ಕೆ ಪುರಸ್ಕಾರ ಅಂತ ನಾವು ಹೇಳ್ತಾ ಇರುವಂಥದ್ದು. ಇಲ್ಲಿದ್ರೆ ಅಂತ ಮನಸ್ಸು ಬರ್ತಿರ್ಲಿಲ್ಲ ಅಂತ. ಈ ಪರಿಶ್ರಮ ಏನಿದೆ, ಈ ಪ್ರಯತ್ನ ಏನಿದೆ, ಭರವಸೆ ಬೆಳಕು ಮೂಡಿಸ್ತಕ್ಕಂಥ ಪ್ರಯತ್ನ ಏನಿದೆ, ಅದಕ್ಕೊಂದೊಂದು ಪುರಸ್ಕಾರ. ತುಂಬ ಸಂತೋಷ ಏನಂದ್ರೆ ವೇದಾಂಗಗಳ ಪಾಠವೂ ಕೂಡ ಆಗ್ತಾ ಇದೆ ಅಲ್ಲಿ. ಅದಾಗ್ತಾ ಇಲ್ಲ ಬೇರೆ ಕಡೆಯಲ್ಲಿ. ವೇದ ವೇದಾಂಗ ಇಲ್ಲಿದ್ರೆ ವೇದ ಅಂಗವಿಕಲ ಆಗ್ಬಾರದು ನೋಡಿ ಅಂತ ಅಲ್ವಾ. ಛಂದಸ್ಸು ಇಲ್ಲದಿದ್ರೆ ವೇದ ಕುಂಟ ಆಗ್ಬೋದು ಅಂತ, ಶಿಕ್ಷಾ ಇಲ್ಲದಿದ್ರೆ ವೇದ ಮೂಕ ಆಗ್ಬೋದು ಅಂತ ಸಂದರ್ಭಗಳಿದೆ ನೋಡಿ. ಹಾಗಾಗಿ ಸಾಂಗವೇದಾಧ್ಯಯನ ಕಾಶಿಯಲ್ಲಿ ಸಾಂಗವೇದ ಗುರುಕುಲ ಅಂತಲೇ, ಸಾಂಗವೇದ ವಿದ್ಯೆ ಅದೇ ಹೆಸರಿರ್ತಕ್ಕಂಥದ್ದಲ್ಲಿ ಅಂತ, ಕಾಶಿಯಲ್ಲಿ ಅಂತ. ಕಾಶಿ ತಾನೇ, ವಿದ್ಯೆಗೂ ಕೂಡ ಕಾಶಿಯೇ ಕಾಶಿ, ವೇದ ವಿದ್ಯೆ ಇರ್ಬೋದು, ಎಲ್ಲ ವಿದ್ಯೆಗಳಿಗೂ ಕೂಡ ಇರ್ಬೋದು ಅಂತ. ಆದರೆ ಮುಖ್ಯವಾಗಿ ಆ ಸಾಂಗ ಅನ್ನೋ ಶಬ್ದ ಬಳಸಿರೋದು ನೋಡಿ. ಹಾಗಾಗಿ ವೇದ ಮತ್ತು ವೇದಾಂಗಗಳ ಅಧ್ಯಯನ ಆಗಬೇಕು. ರಾಮನನ್ನು ಕುರಿತು ವಾಲ್ಮೀಕಿಗಳು ಆ ರಾಮನನ್ನು ವರ್ಣನೆ ಮಾಡುವಾಗ ವೇದ ವೇದಾಂಗ ತತ್ವಜ್ಞ ಅಂತ. ಅವನು ವೇದ ತತ್ವಜ್ಞನೂ ಹೌದು, ವೇದಾಂಗ ತತ್ವಜ್ಞನೂ ಕೂಡ ಹೌದು. ಅಂಥದ್ದೊಂದು ಅಪರೂಪದ ಕಾರ್ಯ ಇಲ್ಲಾಗ್ತಾ ಇದೆ. ನಮ್ಮ ಸುಚೇತನ ಘನಪಾಠಿಗಳಂಥವ್ರು ಅದಕ್ಕೆ ತುಂಬ ಮನಸ್ಸು ಕೊಟ್ಟು ಪ್ರಯತ್ನ ಸೇರಿ ಆ ಕಾರ್ಯ ಇಲ್ಲಿ ಆಗ್ತಾ ಇದೆ. ಅದು ಕೂಡ ತುಂಬ ಒಂದು ಸಂತೋಷದ ವಿಷಯ. ನಿಮ್ಮ ಮುಂದೆ ನಾಗಾನಂದ ಪುರಾಣಿಕರಿದ್ದಾರೆ. ಅವರನ್ನು ನಾವೇ ಮೇಲೆ ಕೂರಿಸಿದ್ದು. ಇವತ್ತು ಬರಬೇಕು ಅಂತ ಕೂಡ ಒತ್ತಾಯ ಮಾಡಕ್ಕೆ ಕರೆದಿದ್ದು ನಾವೇ ಅವರನ್ನು ಬರಬೇಕು ಇಲ್ಲಿ ಇಲ್ಲಿ ಅಂತ. ಅವರ ಪರಿಚಯ ನಿಮಗೆ ಈಗಾಗಲೇ ಆಗಿದೆ. ಅವರ ತಂದೆ ಕುಮಾರ ಪುರಾಣಿಕರು ಅಂತ, ನಾಗಾನಂದ ಪುರಾಣಿಕರ ತಂದೆ ಕುಮಾರ ಪುರಾಣಿಕರು ಅಂತ. ಅವರು ನಮಗೆ ಸಂಪೂರ್ಣ ವೇದಾಧ್ಯಯನ ಮಾಡಿಸ್ತಿರ್ತಕ್ಕಂಥವ್ರು. ನಾಗಾನಂದ ಪುರಾಣಿಕರು ಕೂಡ ಮಾಡಿಸ್ತಿದ್ದಾರೆ, ನಮಗೆ ವೇದಾಧ್ಯಯನವನ್ನು ಮಾಡಿಸಿದ್ದಾರೆ. ಅವ್ರ ತಂದೆ ಮೇಧಾ ದಕ್ಷಿಣಾಮೂರ್ತಿ ವೇದಭವನ ವಿದ್ಯಾಲಯದಲ್ಲಿ ಯಜುರ್ವೇದದ ಆಚಾರ್ಯರಾಗಿದ್ದರು. ನಾವು ನಮ್ಮ ಮಹಾಬಲೇಶ್ವರ, ನೀನು ಕೂಡ ಒಂದು ಸ್ವಲ್ಪ ಸಮಯದಲ್ಲಿ ಅಧ್ಯಯನ ಮಾಡಿದ್ದೆ ಆ ಸಮಯದಲ್ಲಿ, ನಮ್ಮ ಸುಚೇತನ ಗಣಪತಿಗಳ ಚಿಕ್ಕಪ್ಪ ಅವರು. ಹಾಗೆ ಅಲ್ಲಿ ಪೂರ್ತಿ ವೇದಾಧ್ಯಯನ ಅವರ ಕೈಯಲ್ಲೇ, ಅವರ ಬಳಿಯಲ್ಲೇ ನಾವು ಮಾಡಿದ್ದು. ನಿಮ್ಮ ಮುಂದೆ ನಿಮ್ಗೆ ಗೊತ್ತಿರ್ಬೋದು, ಆದ್ರೂ ಕೂಡ ಹಂಚ್ಕೊಳ್ಬೇಕು ಅಂತ. ಅವರು ಹೇಗಿದ್ರು ಅವರು ಅಂತ ನಮಗೆ ಅದು 85, 86ನೇ ಇಸ್ವಿ ಅದು. ರಾಮಚಂದ್ರಪುರ ಮಠದಲ್ಲಿ ಶಿಷ್ಯ ಸ್ವೀಕಾರದ ಪ್ರಸ್ತಾಪ ಕೂಡ ಇರಲಿಲ್ಲ ಆ ಸಮಯದಲ್ಲಿ, ಆ ಯೋಚನೆ ಕೂಡ ಇರಲಿಲ್ಲ. ನಮ್ಗೆ ತುಂಬ ಚಿಕ್ಕ ವಯಸ್ಸು, 11, 12 ವರ್ಷದ ವಯಸ್ಸು, ನಮ್ಗೆ ವೇದಾಧ್ಯಯನ ಮಾಡ್ತಾ ಇದ್ವು. ಒಂದು ವಿಶೇಷ ದೃಷ್ಟಿ ನನ್ನ ಮೇಲೆ ಇತ್ತು ಅವರಿಗೆ, ಕುಮಾರ ಪುರಾಣಿಕರಿಗೆ. ಅವರು ನಮ್ಮನ್ನು ನೋಡಿ ಪದೇ ಪದೇ ಹೇಳ್ತಿದ್ರು, ನೀನು ರಾಮಚಂದ್ರಾಪುರ ಮಠದ ಗುರುಗಳಾಗ್ತೀಯೇ, ನೀನು ರಾಮಚಂದ್ರಾಪುರ ಮಠದ ಗುರುಗಳಾಗ್ತೀಯೇ ಅಂತ ಪದೇ ಪದೇ ಹೇಳೋರು ಅಂತ. ಅದು ಸುಮ್ಮನೆ ವಿನೋದ ಅಲ್ಲ, ಸತ್ಯ ಆಯ್ತು ನೋಡಿ. ಅದು ಒಂದ್ಸಾರಿ ಹೇಳಿದ್ದಲ್ಲ, ಎಷ್ಟು 100 ಬಾರಿ ಹೇಳಿದ್ರೆ ಅವರು ಲೆಕ್ಕ ಇಲ್ಲ ಅದಕ್ಕೆ ಅಂತ. ಈ ನಮ್ಮ ಜೊತೆಯಲ್ಲಿ ಜಗದೀಶ್ ಶರ್ಮಾ ಕೂಡ ನಾವಿಬ್ರು ಒಟ್ಟಿಗೆ ಅಧ್ಯಯನ ಮಾಡ್ತಾ ಇದ್ದಿದ್ದು. ಆತನಿಗೆ ಅವರು ಆ ಮಾತನ್ನ ಹೇಳ್ತಿರ್ಲಿಲ್ಲ. ಜಾತಕ ನಮ್ಮಿಬ್ಬರದ್ದು ಹೋಗಿದೆ ಮಠಕ್ಕೆ, ಹಾಗೆ ನೋಡಿದ್ರೆ ಆಯ್ಕೆ ಆಗಿದ್ದು ನಮ್ಮದು. ಆದ್ರೆ ಅವರು ಜಗದೀಶನ ಹೆಸರನ್ನು ಪ್ರಸ್ತಾಪ ಮಾಡ್ತಿರಲಿಲ್ಲ. ಇಬ್ಬರು ಸುಮಾರು ಹತ್ತತ್ರ ಒಂದೇ ವಯಸ್ಸು, ಒಂಚೂರು ಅವನಿಗೆ ವಯಸ್ಸು ಜಾಸ್ತಿ ಇತ್ತು, ಒಟ್ಟಿಗೆ ಅಧ್ಯಯನ ಮಾಡ್ತಾ ಇದ್ವಿ ನಾವು ಸಮಯದಲ್ಲಿ. ಆದ್ರೆ ಮತ್ತೆ ಮತ್ತೆ ಹೇಳ್ತಾ ಇದ್ರು ಅಂತ, ನೀವು ರಾಮಚಂದ್ರಪುರ ಮಠದ ಗುರುಗಳಾಗ್ತೀಯ. ತಮಾಷೆ ಮಾಡೋರು, ನಿನಗೆ ತುಂಬಾ ದ್ರಾಕ್ಷಿ ಹಣ್ಣು ಎಲ್ಲ ಬರ್ತದೆ, ನಂಗೆ ಕೊಡ್ಬೇಕು ನೀನು ಆ ಸಮಯದಲ್ಲಿ ಅಂತ ತಮಾಷೆ ಮಾಡೋರು. ಒಂದ್ಸಾರಿ ಅವ್ರು ಬಂದಾಗ, ಪೀಠಾರೋಹಣದ ನಂತರ ಒಂದ್ಸಾರಿ ಬಂದಾಗ ಅವರಿಗೆ ನೀವು ಅವತ್ತು ಹಾಗೆ ಹೇಳಿದ್ರಿ ಅಂತ ನೆನಪು ಸ್ವಲ್ಪ ದ್ರಾಕ್ಷಿ ಹಣ್ಣು ತೆಗೆದುಕೊಟ್ಟು ಅವರಿಗೆ. ಅವತ್ತು ಅವ್ರ ಕಣ್ಣಲ್ಲೆಲ್ಲ ನೀರು ಬಂತು ಆ ಸಂದರ್ಭದಲ್ಲಿ ಅಂತ, ಅದನ್ನು ನೆನಪು ಮಾಡ್ಕೊಡ್ತೇವೆ ಅಂತ. ಅವರು ಇಂತಹ ಒಂದು ಶಿಷ್ಯ ವಾತ್ಸಲ್ಯ ಅವರಿಗಿತ್ತು. ಅಂದ್ರೆ ಅವರು ಅದು ವೇತನಕ್ಕೋಸ್ಕರವಾಗಿ ಅವರು ಅಧ್ಯಾಪನ ಮಾಡ್ತಾ ಇರಲಿಲ್ಲ.
ಶಿಷ್ಯ ವಾತ್ಸಲ್ಯ ಅಂತ ಅದಕ್ಕಾಗಿ ಅಧ್ಯಾಪನ ಮಾಡ್ತಾ ಇದ್ದಿದ್ದು. ಅವರಿಗೆ ಸರ್ಕಾರದ ಒಂದು ಇದು ಸಂಬಳವ ಮತ್ತೊಂದೇನು ಬರ್ತಿರ್ಲಿಲ್ಲ ಅವರಿಗೆ, ಅದು ನಮ್ಗೆ ಚೆನ್ನಾಗಿ ಗೊತ್ತಿದೆ ಅಲ್ಲಿಗೆ. ಆದರೆ ಎಷ್ಟು ಪ್ರೀತಿಯಿಂದ ಮಾಡ್ತಾ ಇದ್ರು ಅಂದ್ರೆ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಇದ್ರು ಅವರಿದ್ದ ಕಾಲದಲ್ಲಿ, ತುಂಬ ವಿದ್ಯಾರ್ಥಿಗಳಿದ್ರು ಯಜುರ್ವೇದಕ್ಕೆ. ನಮಗೆ ಚೆನ್ನಾಗಿ ನೆನಪಿದೆ ಅದು ಅಂತ. ಅವರ ಮನೆಗೂ ಕೂಡ ನಾವು ಹೋಗ್ತಾ ಇದ್ವು ಆ ಸಮಯದಲ್ಲಿ. ಅವರು ಈಗಿಲ್ಲ ಇವತ್ತು. ಅವರು ಅಂತ್ಯ ಹೇಗಾಯಿತು ಅಂದರೆ ಅದು ಕೂಡ ಒಂದು ವಿಶೇಷವೇ ಅಂತ. ಅಲ್ಲಿ ಷಣ್ಮುಖ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ನೀವು ನೋಡ್ಬೋದು. ನೀವು ಯಾವ ಥರ ನಿಮ್ಮನ್ನ ಮಕ್ಕಳನ್ನು ಕರ್ಕೊಂಡೋಗಿ ಅಲ್ಲಿಗೆ ಕೋಟಿತೀರ್ಥದ ಸಮೀಪದಲ್ಲಿ ಅಲ್ಲಿ 6 ಮುಖಗಳ ಷಣ್ಮುಖನ ದೇವಸ್ಥಾನ, ಇನ್ನೊಂದು ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ಲಿಂಗರೂಪ ಅದು. ಇದು ಹಾಗಲ್ಲ, ಇದು ಸಾಕಾರ ಸುಬ್ರಹ್ಮಣ್ಯ. ಹಾಗಾಗಿ ಕುಮಾರ್ ಪುರಾಣಿಕರು ಅವರು, ಇವರು ನಾಗಾನಂದ ಪುರಾಣಿಕರು. ಅದು ಸುಬ್ರಹ್ಮಣ್ಯನ ಕಡೆಯಿಂದ ಬಂದಿರತಕ್ಕಂಥದ್ದು. ಅವರ ನಿಮ್ಮ ಅಜ್ಜ ಕೂಡ ನಾಗಪ್ಪ, ಅಜ್ಜ ಕೂಡ ನಾಗಪ್ಪ ಅಂತ. ಕಾರಣ ಏನಂದ್ರೆ ಆ ಕುಮಾರನ ಸುಬ್ರಹ್ಮಣ್ಯನ ಸನ್ನಿಧಿಯಲ್ಲಿ ಇದ್ದಂಥದ್ದು ಅಂತ. ಇವರು ಸ್ನಾನ ಮಾಡಿ ಬಂದು ಸುಬ್ರಹ್ಮಣ್ಯನ ಸನ್ನಿಧಿಯಲ್ಲಿ ಗಂಧ ತೈದಾಗಿತ್ತು ಬಹುಶಃ, ಆ ಸಂಧ್ಯಾ ವಂದನೆ ಆಗಿತ್ತು. ಜಪ ಮಾಡ್ತಾ ಮಾಡ್ತಾ ಕೈ ಬೆರಳು ಹೀಗೆ ಮೂರಿದೆ, ಜಪ ಮಾಡ್ತಾ ಇದ್ದಿದ್ದು, ಹಾಗೆ ಅವರ ದೇಹಾಂತ್ಯ ಆಯಿತು ಅಂತ. ಜಪದ ಮಧ್ಯದಲ್ಲಿ ಅಂತ ಬೆರಳು ಹೀಗೆ ಇದೆ. ಅಂದ್ರೆ ಇದನ್ನ ಯಾಕೆ ಉದಾಹರಣೆ ಕೊಡ್ಬೇಕು ಅಂದ್ರೆ, ಒಂದು ವ್ಯಕ್ತಿತ್ವ ಎಂಥದ್ದನ್ನು ಗೊತ್ತಾಗಬೇಕಾದ್ರೆ ಅವರ ಅಂತ್ಯವನ್ನು ನೋಡ್ಬೇಕು ನೀವು. ಶರಣನ ಮಹಿಮೆಯನ್ನು ಮರಣಕಾಲದಲ್ಲಿ ಕಾಣುವಂತ ಒಂದು ಗಾದೆ ಇದೆ ಅಂತ. ಹಾಗೆ ಅವ್ರಿಗೆ ಎಂಥ ಮರಣ ಬಂತು ಅಂದ್ರೆ ಜಪ ಮಾಡ್ತಾ ಮಾಡ್ತಾ ಹಾಗೆ ಅವರ ದೇಹಾಂತ್ಯ ಆಗಿದ್ದು ಅಂತದ್ದು ಗೊತ್ತು ಕೂಡ ಆಗ್ಲಿಲ್ಲ ಮೊದಲು. ಹಾಗೆ ತಲೆ ಸ್ವಲ್ಪ ಓರೆ ಆಗಿದ್ದು ನೋಡಿದಾಗ ಸಂಶಯ ಬರುವಂತೆ ಆಯಿತು ಕೊನೆಯಲ್ಲಿ ಅಂತ. ಅಂಥದ್ದೊಂದು ಅಂತ್ಯವನ್ನು ಅವರು ಕಂಡವರು ಅಂತ. ಅಂತ ಕುಮಾರ್ ಪುರಾಣಿಕರು, ನಾಗಾನಂದ ಪುರಾಣಿಕರು, ಇವರು ಕೂಡ ಅಧ್ಯಯನ ಸಂಪನ್ನ, ಶ್ರೋತ ಪ್ರಕ್ರಿಯೆಯಲ್ಲಿ ಅವರು ನಿಷ್ಣಾತರು, ಭಾಗವಹಿಸ್ತಾ ಇರ್ತಾರೆ. ತುಂಬ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿತ್ವ. ಮಗ ಕೂಡ ತಂದೆ ಹಾಗೆ ಏನು ವ್ಯತ್ಯಾಸ ಇಲ್ಲ, ಅದೇ ಪರಂಪರೆ ಮುಂದುವರೆದಿರ್ತಕ್ಕಂಥದ್ದು. ನಂಗೆ ನಿಮಗೆ ಒಂದು ನೆನಪಿಸ್ಬೇಕು ಅನ್ನೋ ಕಾರಣಕ್ಕೆ ಅವ್ರನ್ನ ನಿಮಗೆ ಪರಿಚಯಿಸ್ಬೇಕು ಅನ್ನೋ ಕಾರಣಕ್ಕೆ ಮೇಲೆ ಕೂರಿಸ್ಕೊಂಡಿದ್ದು ನಾವು ನಾಗಾನಂದ ಪುರಾಣಿಕರನ್ನ ಅಂತ. ಅವ್ರು ಬರ್ತಾ ಇರ್ತಾರೆ ಮೇಲೆ ಕೂಡ, ಅವರಿಗೆ ನಾವು ಬರ್ತಾ ಇರ್ಬೇಕು ಯಾವಾಗಲೂ ಅಂತ ನಾವು ಅಪೇಕ್ಷೆ ಪಟ್ಟಿದ್ದೇವೆ. ಅವ್ರು ಒತ್ತಡ ಇರ್ತದೆ ಯಾವಾಗಲೂ, ಅದೇ ಬರ್ತಾರೆ ಅವ್ರ ಮಧ್ಯದಲ್ಲಿ ಇಲ್ಲಿಗೆ ಅವರು ಅಂತ. ಹಾಗೆ ನಾವು ವೇದಾಧ್ಯಯನ ಮಾಡಿದ್ದು ಕೂಡ ಇಲ್ಲಿಯೇ ಗೋಕರ್ಣದಲ್ಲಿ ಅಂತ. 8 ವರ್ಷಗಳ ಕಾಲ ಇಲ್ಲಿಯೇ ಇದ್ದು ನಾವು ವೇದಾಧ್ಯಯನ ಮಾಡಿರ್ತಕ್ಕಂಥದ್ದು. ಅವ್ರು ನಮಗೆ ಕಾಲೋಚಿತ ಪ್ರಯೋಗ ಹೇಳ್ಕೊಡ್ಲಿಲ್ಲ. 7-8 ವರ್ಷ ಅಧ್ಯಯನ ಆದರೂ ಕೂಡ ಮದುವೆ ಮಾಡಿಸ್ಲಿಕ್ಕೆ ಬರ್ತಾ ಇರಲಿಲ್ಲ ನಮಗೆ, ಯಾಕೆಂದ್ರೆ ಅವ್ರು ಹೇಳ್ಕೊಡ್ಲಿಲ್ಲ ಅಂತ. ಯಾಕೆ ಹೇಳ್ಕೊಡ್ತಿರ್ಲಿಲ್ಲ ಅಂದರೆ, ಈ ಪ್ರಯೋಗ ಹೇಳ್ಕೊಟ್ಟ ಕೂಡಲೇ ಎಲ್ಲ ಹೋಗ್ಬಿಡ್ತಾರೆ, ಮತ್ತೆ ಈ ಪೌರೋಹಿತ್ಯ ಮಾಡ್ಲಿಕ್ಕೆ ಮುಂದಾಗ್ಬಿಡ್ತಾರೆ, ವೇದಾಧ್ಯಯನ ಪೂರ್ತಿ ಆಗಬೇಕು ಅಂತ. ಸಂಪೂರ್ಣ ವೇದಾಧ್ಯಯನ ಆಗಲೇಬೇಕು ಅನ್ನೋ ಕಾರಣಕ್ಕೆ ಅದನ್ನೆಲ್ಲ ಮೊದಲು ಅವ್ರು ಹೇಳ್ಕೊಡ್ತಿರ್ಲಿಲ್ಲ ಅಂತ.
ಅವರು ಮಾಡಿಸಿದ ವೇದಾಧ್ಯಯನದ ಫಲ ಏನು ಅಂದರೆ ಈ ಪೀಠಕ್ಕೆ ನಾವು ಬರುವಂತೆ ಆಯಿತು. ಯಾಕಂದ್ರೆ ಅರ್ಹತೆ ಇದೆ, ವೇದಾಧ್ಯಯನ ಆಗಿರಬೇಕು ಅನ್ನುವಂಥದ್ದು ಪೀಠಕ್ಕೆ ಬರಲಿಕ್ಕೆ ಒಂದು ಅರ್ಹತೆ ಕೂಡ ಆಗಿರ್ತದೆ ಅಂತ. ಅದರ ಫಲ ಈ ರೂಪದಲ್ಲಿ ಬಂತು ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲಿ ನಾವು ವೇದಾಧ್ಯಯನ ಮಾಡಿದ್ವೋ ಅಲ್ಲಿ ನೂರಾರು ಜನ ವೇದಾಧ್ಯಯನ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪನೆ ಮಾಡಬೇಕು ಅನ್ನುವ ಪ್ರಯತ್ನದ ಫಲವೇ ಈ ಶಿವಗುರುಕುಲ. ಸ್ವಾರಸ್ಯ ಅಂದರೆ ನಮ್ಮ ಮಂಜುನಾಥ ಭಟ್ರು ಕೂಡ ಅಲ್ಲೇ ಇದ್ರು ಮೊದಲು. ಎಲ್ಲಿ ನಾವು ವೇದಾಧ್ಯಯನ ಮಾಡಿದ್ವೋ ಅಲ್ಲಿಯೇ ಅಧ್ಯಾಪಕರಾಗಿದ್ದು, ಅಲ್ಲಿಂದ ಇಲ್ಲಿಗೆ ಅವ್ರನ್ನ ನಾವು ಕರೆಸ್ಕೊಂಡಿದ್ದು ಈ ಗುರುಕುಲಕ್ಕೆ ಅಂತ. ಅದನ್ನು ಕೂಡ ನಾವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಆಗಲಿ, ಈ ವರ್ಧಂತಿ ಅದನ್ನು ಅನ್ವರ್ಥ ಆಗಲಿ. ಅದು ಅಂತ ಈ ವರ್ಷದಿಂದ ಮುಂದಿನ ವರ್ಷಕ್ಕೆ ಶಿವಗುರುಕುಲ ಬೆಳಿಬೇಕು, ಈ ಕಾರ್ಯಕ್ರಮ ಕೂಡ ಬೆಳಿಬೇಕು. ವರ್ಷದಿಂದ ವರ್ಷಕ್ಕೆ ಶಿವಗುರುಕುಲದ ವಿಕಾಸ ವಿಸ್ತಾರ ಅದಾಗಬೇಕು, ಸಮಾಜಕ್ಕೆ ದೊಡ್ಡ ಲಾಭ ಆಗಬೇಕು, ದೇಶಕ್ಕೆ ದೊಡ್ಡ ಲಾಭ ಆಗಬೇಕು. ಕಾಲಮಾನ ಹೇಗಿದೆ ಅಂದರೆ, ಒಂದು ಕಾಲ ಇತ್ತು, ಅಧ್ಯಯನ ಮಾಡಿದವರಿದ್ರು, ಅವರಿಗೆ ಅವ್ರ ಬಗ್ಗೆ ಬೇಡಿಕೆ ಇರಲಿಲ್ಲ, ಅವ್ರಿಗೆ ಮಹತ್ವ ಇರಲಿಲ್ಲ, ಸಮಾಜವನ್ನು ಉಪೇಕ್ಷೆ ಮಾಡಿಬಿಟ್ಟಿತ್ತು. ಈಗ ಒಂದು ಕಾಲ ಮುಂದೆ ಬರ್ತಾ ಇದೆ, ಬೇಡಿಕೆ ಇದೆ, ಅಧ್ಯಯನ ಮಾಡಿದವರಿಗೆ ಸರ್ವತ್ರ ಬೇಡಿಕೆ ಇದೆ, ಗೌರವ ಇದೆ, ಅದು ಮಾಡಿದವರೇ ಇಲ್ಲ. ಹಲ್ಲಿದ್ರೆ ಕಡಲೆ ಇಲ್ಲ, ಕಡಲೆ ಇದ್ರೆ ಹಲ್ಲಿಲ್ಲ ಅಂತ ಹೇಳ್ತಾರಲ್ಲ, ಅಂತ ಒಂದು ಸಂದರ್ಭ ಇದು ಅಂತ. ಈ ಮುಂದೆ ಬರುವ ಕಾಲ ಹೇಗೆ ಅಂದ್ರೆ, ವೇದದ ಹಸಿವು, ಶಾಸ್ತ್ರಗಳ ಹಸಿವು, ಧರ್ಮದ ಹಸಿವು ಬೆಳೆಯುವಂಥ ಕಾಲ ಮುಂದಿದೆ ದೊಡ್ಡ ರೀತಿಯಿಂದ. ಆಹಾರ ಕೊಡುವವರಿಲ್ಲ ಇಲ್ಲಿಂದ ಅಂಥವ್ರು ವೇದಶಾಸ್ತ್ರಗಳ ಪಾರಂಗತರು ನಮ್ಮ ಈ ಶಿವಗುರುಕುಲ ಪರಂಪರಾ ಗುರುಕುಲಗಳಿಂದ ಹೊರಹೊಮ್ಮಬೇಕು ಮತ್ತು ಅಧ್ಯಯನವನ್ನ ಮರ್ಮಸಹಿತವಾಗಿ ಮಾಡಬೇಕು. ವೇದದ ಶಾಸ್ತ್ರಗಳ ಮರ್ಮಗಳನ್ನು ಕೂಡ ತಿಳ್ಕೊಳ್ಬೇಕು. ಅದಿಲ್ಲದೆ ಇರುವಂಥ ಅಧ್ಯಯನಕ್ಕೆ ದೊಡ್ಡ ಅರ್ಥ ಇಲ್ಲ. ಸ್ಥಾಣುರಯಂ ಭಾರಹಾರ ಕಿಲಾಭೂತ್ ಎನ್ನುವಂತ ಆಗ್ಬೋದು ಅದು ಅಂತ. ಹಾಗಾಗಿ ಮರ್ಮ ಸಹಿತವಾಗಿರ್ತಕ್ಕಂಥ, ಸೂಕ್ಷ್ಮ ಸಹಿತವಾಗಿರ್ತಕ್ಕಂಥ ವೇದ ವೇದಾಂಗಗಳ ಶಾಸ್ತ್ರಗಳ ಅಧ್ಯಯನ ಇಲ್ಲಿ ತುಂಬ ಒಳ್ಳೆ ರೀತಿಯಿಂದ ಆಗಲಿ, ಪ್ರಪಂಚಕ್ಕೆ ಅದೊಂದು ಕೊಡುಗೆಯಾಗಿ ಪರಿಣಮಿಸಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆದಿಗುರು Shankaracharya ರನ್ನ ಸಂಪ್ರಾರ್ಥನೆ ಮಾಡುವಂಥದ್ದು, ಅವರ ಸ್ಫೂರ್ತಿ, ಅವರ ಪ್ರೇರಣೆ ಇದೆಲ್ಲ ಇಲ್ಲಿ ಆಗಲಿಕ್ಕೆ ಮೂಲ ಕಾರಣ ಏನಂದರೆ ಅವರ ಕರುಣೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಅವರ ಸನ್ನಿಧಿಯಲ್ಲಿ ಸಂಪ್ರಾರ್ಥನೆ ಏನಂದರೆ ಅವರ ಹಾಗೆ ಅಷ್ಟವರ್ಷ ಚತುರ್ವೇದಿ ದ್ವಾದಶೆ ಸರ್ವಶಾಸ್ತ್ರವಿತ್ತು ಎನ್ನುವಂಥವ್ರು ಸಿದ್ಧ ಆಗಲಿ. ಇಲ್ಲಿ ಎಲ್ಲ ವೇದಗಳನ್ನು ಬಲ್ಲವರು, ವೇದಾಂಗಗಳನ್ನು ಬಲ್ಲವರು, ಶಾಸ್ತ್ರಗಳನ್ನು ಬಲ್ಲವರು ಇಲ್ಲಿಂದ ಸಿದ್ಧರಾಗಿ ಪ್ರಪಂಚಕ್ಕೆ ದೀಪವಾಗಿ ಅವರು ಪರಿಣಮಿಸಲಿ ಎಂಬುದಾಗಿ ಈ ಸಮಯದಲ್ಲಿ ಆಶಿಸಿ ಈ ವರ್ಧಂತಿ ಇನ್ನೊಮ್ಮೆ ಅದನ್ನೇ ನೆನಪು ಮಾಡ್ಕೊಳ್ತೇವೆ. ನಿಜವಾದ ಅರ್ಥದ ವರ್ಧಂತಿಯಾಗಿ ವೇದಶಾಸ್ತ್ರಗಳು ಬೆಳೆಯಲಿ, ಬೆಳಗಲಿ, ದೇಶಕ್ಕೆ ಅದರಿಂದ ಒಳ್ಳೆಯದಾಗಲಿ ಎಂಬುದಾಗಿ ಮತ್ತೊಮ್ಮೆ ಹಾರೈಸಿ, ಮಕ್ಕಳು, ವಿದ್ಯಾರ್ಥಿಗಳು ತುಂಬ ಶ್ರದ್ಧೆಯಿಂದ ಅಧ್ಯಯನ ಮಾಡಬೇಕು. ಮಾಡ್ತಾ ಇದ್ದೀರಿ, ಇನ್ನೂ ಹೆಚ್ಚು ಶ್ರದ್ಧೆಯಿಂದ ಮಾಡಿ ಅಂತ ರಾಮನಿಗೆ ದಶರಥ ಹೇಳಿದಾಗೆ, ವಿನಯವಂತ ಹೌದು ನೀನು, ಭೂಯೋ ವಿನಯ ಮಾತಿಷ್ಠ, ಇನ್ನಷ್ಟು ವಿನಯವನ್ನು ಸಂಪಾದನೆ ಮಾಡ್ಕೋ. ಹಾಗೆ ನೀವು ಇನ್ನೂ ಹೆಚ್ಚಿನ ಶ್ರದ್ಧೆಯಿಂದ, ಇನ್ನೂ ಹೆಚ್ಚಿನ ಪ್ರೀತಿಯಿಂದ ವೇದಾಧ್ಯಯನ ಮಾಡಿ. ಭಾಗ್ಯದಲ್ಲಿ ಭಾಗ್ಯ ನಿಮ್ಮದು, ವೇದಾಧ್ಯಯನ ಮಾಡುವಂಥ ಅವಕಾಶ ಒದಗಿ ಬಂದಿದೆ. ಯಾಕೆಂದರೆ ಸಂಪತ್ತುಗಳ ಸಂಪತ್ತು ವೇದ, ಅದು ನಿಮ್ಮನ್ನು ವರಿಸಿದೆ. ನೀವು ಮನಸ್ಸು ಮಾಡಿದ್ರೆ ಆಗ್ತಿರ್ಲಿಲ್ಲ, ನಿಮ್ಮನ್ನು ಅದು ವರಿಸಿದೆ, ವೇದ ನಿಮ್ಮನ್ನು ಆರಿಸಿದೆ, ಅವಕಾಶ ಸಿಕ್ಕಿದೆ ನಿಮಗೆ. ಹಾಗಾಗಿ ಪೂರ್ಣವಾಗಿ ಆ ವೇದಗಳಲ್ಲಿ ಮುಳುಗಿ ಹೋಗಬೇಕು ಅಂತ, ಸಂಪೂರ್ಣ ವೇದದ ಸಾರವನ್ನು ನಮ್ಮೊಳಗೆ ನಾವು ತೆಗೆದುಕೊಳ್ಳುವಂತೆ ಆಗಬೇಕು. ಹಾಗೆ ನೀವು ಬೆಳೆದು ವಸಿಷ್ಠ ವಿಶ್ವಾಮಿತ್ರರಂತೆ, ವಾಮದೇವರಂತೆ, ಕಶ್ಯಪರಂತೆ ನೀವು ಆಗುವಂತೆ ಆಗಲಿ ಎಂಬುದಾಗಿ ಮತ್ತೊಮ್ಮೆ ಗುರು ಸನ್ನಿಧಿಯಲ್ಲಿ, ವೇದಗಳ ಸನ್ನಿಧಿಯಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.